ಜೈಲಿಂದ ಹೊರಬರ್ತಿದ್ದಂತೆ ನಟ ದರ್ಶನ್ ಹೊಸ ಲೈಫ್ ಸ್ಟೈಲ್ ಶುರು ಮಾಡಿದ್ದಾರೆ. ಪವಿತ್ರ ಗೌಡ ಸಹವಾಸಕ್ಕೆ ಹೋಗದೆ ಪತ್ನಿಯ ಅಣತೆಯಂತೆ ಹೆಜ್ಜೆ ಹಾಕ್ತಿದ್ದಾರೆ ದರ್ಶನ್. ಆದರೆ ಈಗ ಕೊಲೆ ಆರೋಪ ಹೊತ್ತ ದಾಸ ಕೇರಳಕ್ಕೆ ಹೋಗಿ ಬಂದ ಮೇಲೆ ಖಾಕಿ ಫುಲ್ ಅಲರ್ಟ್ ಆಗಿದೆ. ಹೊರ ರಾಜ್ಯಗಳಲ್ಲಿ ಓಡಾಡಿಕೊಂಡಿರೋ ಕಾಟೇರನಿಗೆ ಮೂಗುದಾರ ಹಾಕೋದಕ್ಕೆ ಖಾಕಿ ಪಡೆ ಸಜ್ಜಾಗಿದೆ. ಈಗಾಗಲೇ ದರ್ಶನ್ಗೆ ಶೂಟಿಂಗ್ ಹಾಗೂ ಆರೋಗ್ಯ ಸಮಸ್ಯೆ ಇದ್ದಲ್ಲಿ ಹೊರ ರಾಜ್ಯಗಳಿಗೆ ಹೋಗಲು ಅವಕಾಶ ನೀಡಲಾಗಿದೆ. ಇದೇ ಅನುಮತಿಗೆ ಬ್ರೇಕ್ ಹಾಕೋದಕ್ಕೆ ಪೊಲೀಸರು ಮುಂದಾಗಿದ್ದು, ಏಪ್ರಿಲ್ 2ರಂದು ಕೋರ್ಟ್ಗೆ ಅರ್ಜಿ ಸಲ್ಲಿಸಲು ಸಿದ್ಧತೆಯನ್ನ ನಡೆಸಿದ್ದಾರೆ ಅನ್ನೋದು ತಿಳಿದು ಬಂದಿದೆ. ಒಂದು ವೇಳೆ ಕೋರ್ಟ್ ದಾಸನಿಗೆ ಕಡಿವಾಣ ಹಾಕಿದ್ರೆ ಡೆವಿಲ್ ಸಿನಿಮಾಗೆ ಹೊಡೆತ ಬೀಳೋದು ಮಾತ್ರ ಗ್ಯಾರಂಟಿ ಎನ್ನಲಾಗ್ತಾ ಇದೆ. ಈಗಾಗಲೇ ಮೈಸೂರಿನಲ್ಲಿ 3 ದಿನಗಳ ಕಾಲ ಶೂಟಿಂಗ್ನಲ್ಲಿ ಪಾಲ್ಗೊಂಡಿದ್ರು ನಟ. ಅದಾದ ನಂತರ ರೆಸ್ಟ್ನಲ್ಲಿದ್ರು. ನೆಕ್ಸ್ಟ್ ಜೈಪುರದಲ್ಲಿ ಡೆವಿಲ್ ಶೂಟಿಂಗ್ ಪ್ಲಾನ್ ಮಾಡಿದ್ದು, ನ್ಯಾಷನಲ್ ಪರ್ಮಿಟ್ ಕ್ಯಾನ್ಸಲ್ ಮಾಡಿದ್ರೆ ಶೂಟಿಂಗ್ಗೆ ತಾತ್ಕಾಲಿಕ ಬ್ರೇಕ್ ಬೀಳಲಿದೆ. ಹೀಗಾಗಿ ಖಾಕಿ ನಡೆ ದಾಸನ್ಗೆ ಟೆನ್ಷನ್ ತಂದಿಟ್ಟಿದೆ. ನಟ ದರ್ಶನ್ ಅವರು ಜಾಮೀನು ಪಡೆದ ನಂತರ ಒಂದಷ್ಟು ರಿಲ್ಯಾಕ್ಸ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಅವರು ಜಾಮೀನು ಪಡೆದು ಹೊರಗೆ ಬಂದ ನಂತರ ಆರೋಗ್ಯ ಹಾಗೂ ಕುಟುಂಬದ ಕಡೆ ಹೆಚ್ಚಿನ ಗಮನವನ್ನ ನೀಡುತ್ತಿದ್ದಾರೆ. ಅವರು ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ಹೆಚ್ಚಿನ ಸಮಯ ಕಳೆಯುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಪತ್ನಿ ಜೊತೆ ದೇವಸ್ಥಾನಗಳಿಗೂ ಹೋಗ್ತಿದ್ದಾರೆ. ಫಾರ್ಮ್ ಹೌಸ್ನಲ್ಲಿ ಸಂಕ್ರಾಂತಿಯನ್ನು ಆಚರಿಸಿದ್ರು. ಡೆವಿಲ್ ಶೂಟಿಂಗ್, ಸಿನಿಮಾ, ಆರೋಗ್ಯ ಅಂತ ಪರ್ಸನಲ್ ಲೈಫ್ನಲ್ಲಿ ಬ್ಯುಸಿಯಾಗಿರುವ ದಾಸನಿಗೆ ಖಾಕಿ ಪಡೆ ಶಾಕ್ ಕೊಡುತ್ತಾ ಅನ್ನೋದೇ ಸದ್ಯದ ಕುತೂಹಲ. ನಟ ದರ್ಶನ್ ಅವರ ಶತ್ರು ಸಂಹಾರ ಪೂಜೆಯಲ್ಲಿ ಮತ್ತೊಬ್ಬ ಕೊಲೆ ಆರೋಪಿ ಕೂಡ ಸಾಥ್ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಕೊಲೆ ಆರೋಪಿ ದರ್ಶನ್ಗೆ ಮತ್ತೊಬ್ಬ ಕೊಲೆ ಆರೋಪಿಯೇ ಸಾಥ್ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಹಾಗಾದ್ರೆ ಯಾರದು? ದರ್ಶನ್ ಜೊತೆ ದೇವಸ್ಥಾನದಲ್ಲಿ ಪ್ರಜ್ವಲ್ ರೈ ಜೊತೆಗಿದ್ರು ಎನ್ನಲಾಗಿದೆ. ನೆನೆ ಕೇರಳ ಕಣ್ಣೂರಿನ ಮಡಾಯಿಕಾವು ಭಗವತಿ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸಿದ್ದು, ಪುತ್ತೂರು ಮೂಲದ ಸ್ನೇಹಿತರ ಮಾರ್ಗದರ್ಶನದಲ್ಲಿ ದರ್ಶನ್ ಪೂಜೆ ನೆರವೇರಿಸಿದ್ರು. ಸ್ಯಾಂಡಲ್ವುಡ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಸಾಕಷ್ಟು ಸೇವಾ ಕಾರ್ಯಗಳು, ಸಮಾಜಮುಖಿ ಕೆಲಸಗಳು ನಡೀತಾನೆ ಇರುತ್ತವೆ. ಇತ್ತೀಚೆಗೆ ಅಪ್ಪು ಹೆಸರಿನಲ್ಲಿ ಅದ್ಭುತವಾದ ಕೆಲಸವೊಂದು ಮೈಸೂರಿನಲ್ಲಿ ನಡೆದಿದೆ. ನಟ ಪುನೀತ್ ರಾಜ್ಕುಮಾರ್ 50ನೇ ವರ್ಷದ ಹುಟ್ಟುಹಬ್ಬದ ಹಿನ್ನೆಲೆ ಮೈಸೂರಿನಲ್ಲಿ ಅಪ್ಪು ಹೆಸರಲ್ಲಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಜರುಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ 8 ಜೋಡಿಗಳು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಪುನೀತ್ ರಾಜ್ಕುಮಾರ್ ಸಮಾಜ ಸೇವಾ ಸಮಿತಿಯಿಂದ ಸಾಮೂಹಿಕ ಮದುವೆ ಆಯೋಜನೆಯಾಗಿದೆ. ನಗರದ ವಸ್ತು ಪ್ರದರ್ಶನದ ಆವರಣದಲ್ಲಿ ಈ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆದಿದೆ. ನವಜೀವನಕ್ಕೆ ಕಾಲಿಟ್ಟ 8 ಜೋಡಿಗಳಿಗೆ ಸಮಿತಿ ವತಿಯಿಂದ ತಾಳಿ, ಸೀರೆ, ಪಂಚೆ, ಕಾಲುಂಗುರ ವಿತರಣೆಯಾಗಿದೆ. ಕಾರ್ಯಕ್ರಮದಲ್ಲಿ ದೊಡ್ಡಮನೆ ಕುಟುಂಬಸ್ಥರು ಭಾಗಿಯಾಗಿದ್ದಾರೆ. ನಟ ವಿನಯ್ ರಾಜ್ಕುಮಾರ್, ರಾಜ್ಕುಮಾರ್ ಪುತ್ರಿ ಲಕ್ಷ್ಮಿ ಅವರ ಮಗ ಷಣ್ಮುಗ ಭಾಗಿಯಾಗಿದ್ದಾರೆ. ಸಾಮೂಹಿಕ ವಿವಾಹಕ್ಕೆ ಶಾಸಕ ಹರೀಶ್ ಗೌಡ ಚಾಲನೆ ಕೊಟ್ಟಿದ್ದಾರೆ. ಅಪ್ಪು ದಂಪತಿಯಂತೆ ಬದುಕಬೇಕು ಎನ್ನುವ ಆಸೆ ನವ ದಂಪತಿಗಳಿಗೆ ಅಪ್ಪು ದಂಪತಿಯೇ ಆದರ್ಶ ಎಂಬಂತೆ ಪುನೀತ್ ರಾಜ್ಕುಮಾರ್ ಭಾವಚಿತ್ರದ ಮುಂದೆ ತಾಳಿ ಕಟ್ಟಿದ ನವಜೋಡಿಗಳು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಈ ವೇಳೆ ಖುಷಿ ಹಂಚಿಕೊಂಡ ನವಜೋಡಿಗಳು, ಅಪ್ಪು ಅವರು ನಮಗೆ ಆದರ್ಶದ ವ್ಯಕ್ತಿ, ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಜೀವನ ಮಾಡ್ತೇವೆ, ಅವರಿಲ್ಲದಿದ್ರೂ ಅವರ ಆಶೀರ್ವಾದ ನಮಗೆ ಇದೆ ಅಂತ ಭಾವಿಸ್ತೇವೆ, ಅದರಂತೆ ಆದರ್ಶ ದಂಪತಿಗಳಾಗಿ ಬದುಕಿ ತೋರಿಸ್ತೇವೆ ಎಂದಿದ್ದಾರೆ. ಇದೇ ವೇಳೆ ವಿನಯ್ ರಾಜ್ಕುಮಾರ್ ನೂತನ ವಧುವರರಿಗೆ ಶುಭ ಕೋರಿದ್ದಾರೆ. ನಟ ಶಿವರಾಜ್ಕುಮಾರ್ ಅವರು ಮತ್ತೆ ಸಿನಿಮಾ, ಪ್ರವಾಸ ಇನ್ನಿತರೆಗಳಲ್ಲಿ ಸಕ್ರಿಯಗೊಂಡಿದ್ದಾರೆ. ಅನಾರೋಗ್ಯ, ಚಿಕಿತ್ಸೆ, ವಿಶ್ರಾಂತಿಗಾಗಿ ಸುಮಾರು 3 ತಿಂಗಳು ಕಳೆದ ಶಿವಣ್ಣ ಈಗ ಗುಣಮುಖರಾಗಿ ಮತ್ತೆ ಸಿನಿಮಾ ಚಿತ್ರೀಕರಣಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಶಿವಣ್ಣ ಸಿನಿಮಾ ಚಿತ್ರೀಕರಣದಲ್ಲಿ ಪಾಲ್ಗೊಳ್ಳಲು ಪ್ರಾರಂಭವಾಗಿ ಈಗಾಗಲೇ ಕೆಲ ವಾರಗಳೇ ಕಳೆದಿವೆ. ಶಿವಣ್ಣ ಒಪ್ಪಿಕೊಂಡಿದ್ದ ತೆಲುಗು ಸಿನಿಮಾದ ನಿರ್ದೇಶಕರು ಸಹ ಮನೆಗೆ ಬಂದು ಶಿವಣ್ಣನ ಲುಕ್ ಟೆಸ್ಟ್ ಮಾಡಿ ಓಕೆ ಮಾಡಿದ್ರು. ಇದೀಗ ಇದೇ ಸಿನಿಮಾದ ಚಿತ್ರೀಕರಣದಲ್ಲಿ ತೊಡಗಿಕೊಳ್ಳಲು ಶಿವಣ್ಣ ಹೈದರಾಬಾದ್ಗೆ ತೆರಳಿದ್ರು. ರಾಮ್ ಚರಣ್, ಜಾಹ್ನವಿ ಕಪೂರ್ ನಟಿಸ್ತಾ ಇರುವ ಹೊಸ ಸಿನಿಮಾದಲ್ಲಿ ಶಿವಣ್ಣ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಈ ಸಿನಿಮಾದ ಚಿತ್ರೀಕರಣ ಈಗಾಗಲೇ ಶುರುವಾಗಿದೆ. ಶಿವಣ್ಣ ಇದೀಗ ಸಿನಿಮಾ ಚಿತ್ರೀಕರಣದಲ್ಲಿ ಪಾಲ್ಗೊಂಡಿದ್ದಾರೆ. ಸಿನಿಮಾ ಚಿತ್ರೀಕರಣದಲ್ಲಿ ಪಾಲ್ಗೊಳ್ಳಲೆಂದು ಹೈದರಾಬಾದ್ಗೆ ಶಿವಣ್ಣ ತೆರಳಿದ್ದು, ಹೈದರಾಬಾದ್ನ ಜೂಬ್ಲಾ ಹಿಲ್ಸ್ನಲ್ಲಿ ಪೆದ್ದಮ್ಮ ದೇವಾಲಯಕ್ಕೆ ಈ ಸಂದರ್ಭದಲ್ಲಿ ಭೇಟಿಯನ್ನು ನೀಡಿದ್ರು. ಶಿವರಾಜ್ಕುಮಾರ್ ಅವರು ಹೈದರಾಬಾದ್ಗೆ ಹೋದಾಗಲೆಲ್ಲ ಪೆದ್ದಮ್ಮ ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಈ ಹಿಂದೆ ಸಹ ಬೇರೊಂದು ಸಿನಿಮಾ ಕಾರ್ಯಕ್ರಮಕ್ಕಾಗಿ ಹೈದರಾಬಾದ್ಗೆ ಹೋದಾಗ ಶಿವಣ್ಣ ಪೆದ್ದಮ್ಮ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರು. ನಿನ್ನೆಯೂ ಸಹ ಶಿವಣ್ಣ ಅದೇ ದೇವಾಲಯಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆದರು. ಈ ವೇಳೆ ಅವರನ್ನು ಅಲ್ಲಿನ ಅಭಿಮಾನಿಗಳು ಮುತ್ತಿಕೊಂಡರು. ಹಲವಾರು ತೆಲುಗು ರಾಜ್ಯದ ಸಿನಿಮಾ ಪ್ರೇಮಿಗಳು ಶಿವರಾಜ್ಕುಮಾರ್ ಅವರ ಜೊತೆಗೆ ಚಿತ್ರ ತೆಗೆಸಿಕೊಂಡಿದ್ದಾರೆ. ಶಿವಣ್ಣ ಪೆದ್ದಮ್ಮ ದೇವಾಲಯಕ್ಕೆ ಭೇಟಿ ನೀಡಿದಂಥ ವಿಡಿಯೋ ಚಿತ್ರಗಳು ತೆಲುಗು ಮಾಧ್ಯಮಗಳಲ್ಲಿ ಸುದ್ದಿಯಾಗಿ ಹರಿದಾಡಿವೆ. ಶಿವರಾಜ್ ಕುಮಾರ್, ಉಪೇಂದ್ರ ಹಾಗೂ ರಾಜ್ ಬಿ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಮೊದಲ ನಿರ್ದೇಶನದ ಬಹುನಿರೀಕ್ಷಿತ ಮಲ್ಟಿಸ್ಟಾರ್ 45 ಸಿನಿಮಾದ ಟೀಸರ್ ಯುಗಾದಿಗೆ ಅಂದರೆ ಇದೇ ಮಾರ್ಚ್ 30ರ ಸಂಜೆ 6:45ಕ್ಕೆ ರಿಲೀಸ್ ಆಗಲಿದೆ. ಆರಂಭದಿಂದಲೂ ಸಾಕಷ್ಟು ಸದ್ದು ಮಾಡ್ತಾ ಇರುವ ಈ ಚಿತ್ರದ ಬಿಡುಗಡೆಗೆ ದಿನಾಂಕ ಘೋಷಣೆ ಸಹ ವಿಭಿನ್ನವಾಗಿ ನೆರವೇರಿತು. ಸಿನಿ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿರುವ ಈ ಚಿತ್ರ ಆಗಸ್ಟ್ 15ರಂದು ಅದ್ದೂರಿಯಾಗಿ ಬಿಡುಗಡೆಯಾಗಲಿದೆ. ಗಾಳಿಪಟ 2 ಸಿನಿಮಾದ ಸಂಗೀತ ಮಾಡುವ ಸಮಯದಲ್ಲಿ ನಿರ್ದೇಶಕ ಅರ್ಜುನ್ ಜನ್ಯ ನಿರ್ಮಾಪಕ ರಮೇಶ್ ರೆಡ್ಡಿಗೆ ಇದರ ಕತೆ ಹೇಳಿದ್ದು, ಅವರ ಸಲಹೆಯಂತೆ ಇದರ ಸಂಪೂರ್ಣ ದೃಶ್ಯಗಳನ್ನು ಆನಿಮೇಟೆಡ್ ವಿಡಿಯೋ ಮೂಲಕ ರೆಡಿ ಮಾಡಿದರು. ಇದಕ್ಕಾಗಿ ಸುಮಾರು 1 ವರ್ಷ ತಗುಲಿದ್ದು, ಇದರ ಕತೆ ಹಾಗೂ ಪಾತ್ರಗಳಿಗೆ ತಾರಾಗಣದ ಆಯ್ಕೆ ಸಂಪೂರ್ಣ ಅರ್ಜುನ್ ಜನ್ಯರದ್ದೇ ಆಗಿತ್ತು ಅಂತ ಚಿತ್ರತಂಡ ಹೇಳಿದೆ. ಇದರ ಚಿತ್ರೀಕರಣವನ್ನು ಅದ್ಭುತವಾಗಿ ಮಾಡಲಾಗಿದ್ದು, ಶಿವರಾಜ್ ಕುಮಾರ್ ವಿಶೇಷವಾಗಿ ಕಾಣಿಸಿಕೊಂಡಿದ್ದಾರೆ. ಅವರ ನಟನೆ ನೋಡೋದೇ ಹಬ್ಬವಾಗಿರಲಿದೆ. ಉಪೇಂದ್ರ ಹಾಗೂ ರಾಜ್ ಬಿ ಶೆಟ್ಟಿ ಕೂಡ ಉತ್ತಮ ನಟನೆ ಮಾಡಿದ್ದು, ಸಾಹಸ ನಿರ್ದೇಶಕ ರವಿವರ್ಮ ಕೂಡ ಮೆಚ್ಚುಗೆಯ ಕೆಲಸ ಮಾಡಿದ್ದಾರೆ. ಚಿತ್ರ ರಸಿಕರೆಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾ ನೋಡಬೇಕು ಅಂತ ಚಿತ್ರತಂಡ ಹೇಳಿದೆ. ಈ ಚಿತ್ರಕ್ಕೆ ಇಲ್ಲಿನ ನುರಿತ ತಂತ್ರಜ್ಞರ ಜೊತೆಗೆ ಹಾಲಿವುಡ್ನ ಪ್ರಸಿದ್ಧ ತಂತ್ರಜ್ಞರು ವಿಎಫ್ಎಕ್ಸ್ ಕೆಲಸಕ್ಕಾಗಿ ಕಾರ್ಯನಿರ್ವಹಿಸಿದ್ದಾರೆ.
Rocking star Yash pan India ಅಲ್ಲ, ಪ್ಯಾನ್ ವರ್ಲ್ಡ್ ಲೆವೆಲ್ನಲ್ಲಿ ಸುದ್ದಿಯಾಗಿದ್ದಾರೆ. ಆದರೂ ಯಶ್ ಎಲ್ಲೇ ಹೋದರೂ ತಮ್ಮ ತನವನ್ನು, ಕನ್ನಡವನ್ನು, ಬೆಳೆದು ಬಂದ ಹಾದಿಯ ಬಗ್ಗೆ ಗೌರವಿಸ್ತಾರೆ. ಇದಕ್ಕೆ ಸ್ವತಃ ರಾಕಿ ಭಾಯ್ ಹೇಳಿರುವ ಮಾತೊಂದು ಇದೀಗ ಸಾಕ್ಷಿಯಾಗಿದೆ. ಕಿರುತೆರೆ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಾಗ ಸಿನಿಮಾಗಳ ಆಫರ್ಗಳು ಬರ್ತಾ ಇತ್ತು ಎಂದಿರುವ ಯಶ್, ಮೊಗ್ಗಿನ ಮನಸ್ಸು ಅವಕಾಶ ಸಿಕ್ಕಿದ ಹೇಗೆ ಎಂಬುದರ ಬಗ್ಗೆ ಮಾತನಾಡಿದ್ದಾರೆ. ಯೋಗರಾಜ್ ಭಟ್ ನಿರ್ದೇಶನದ ಈ ಕೃಷ್ಣಪ್ಪ ನಿರ್ಮಾಣದ ಮನದ ಕಡಲು ಟ್ರೇಲರ್ ಲಾಂಚ್ ಮಾಡಲು ಈವೆಂಟ್ಗೆ ರಾಕಿ ಭಾಯ್ ಗೆಸ್ಟ್ ಆಗಿ ಬಂದಿದ್ರು. ಈ ವೇಳೆ ಮಾತನಾಡಿದ ಅವರು, ಅಂಟಮಾಸ್ ಎಂದು ತಮ್ಮ ಮಾತನ್ನು ಆರಂಭಿಸಿ, ಇವತ್ತು ಇಲ್ಲಿ ಬಂದಿರೋದಕ್ಕೆ ನಮ್ಮ ನಿರ್ಮಾಪಕರು ಈ ಕೃಷ್ಣಪ್ಪ ಕಾರಣ. ಇಡೀ ತಂಡ ನನ್ನ ಬದುಕಿನಲ್ಲಿ ಒಂದಲ್ಲ ಒಂದು ರೀತಿ ಅವರ ಶ್ರಮದಿಂದ, ಅವರ ಕೊಡುಗೆಯಿಂದ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ. ಇಲ್ಲಿ ಬರೋದಕ್ಕೆ ಇದೇ ಮುಖ್ಯ ಕಾರಣ ಎಂದಿದ್ದಾರೆ. ವೇದಿಕೆ ಮೇಲೆ ಹಳೆಯ ನೆನಪೊಂದನ್ನು ಹಂಚಿಕೊಂಡಿರುವ ಯಶ್, ಇವತ್ತು ಅವರು ನನ್ನನ್ನು ಹೊಗಳ್ತಾ ಇದ್ದಾರೆ, ನಾನು ಬಂದಿದ್ದಕ್ಕೆ thanks ಅಂತಿದ್ದಾರೆ. ಆದರೆ ನಾನು ಮೊದಲು ಧಾರಾವಾಹಿಯಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾಗ ಸಾಮಾನ್ಯವಾಗಿ ಮುಂದೆ ಏನು ಮಾಡ್ತೀಯಪ್ಪ ಅಂತ ಕೇಳ್ತಾ ಇದ್ರು. ನಾನು ಸೀರಿಯಲ್ ಮಾಡ್ತಿದ್ದಾಗ ಈ ಹುಡುಗ ಒಂದಲ್ಲ ಒಂದಿನ ಹೀರೋ ಆಗ್ತಾನೆ ಅಂತ ಹಲವರು ಮಾತನಾಡಿದರು. ಆ ದಿನಗಳಲ್ಲಿ ನನಗೆ ಸುಮಾರು ಸಿನಿಮಾಗಳ ಆಫರ್ ಬರ್ತಾ ಇತ್ತು. ಕಥೆ ಏನು ಅಂತ ಕೇಳಿದ್ರೆ ಇವನಿಗೇನು ಇಷ್ಟೊಂದು ಕೊಬ್ಬು, ಸ್ಟೋರಿ ಕೇಳ್ತಿದ್ದಾನೆ, ಚಾನ್ಸ್ ಕೊಟ್ಟರೆ ಅಂತ ಬೇಜಾರು ಮಾಡ್ಕೊಳ್ತಾ ಇದ್ರು ಅಂತ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದ್ದಾರೆ ನಟ ಯಶ್.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.